ಡಾಕ್ಟರ್ ಧನಂಜಯ್ ಸರ್ಜಿ ಅವರು ಸಜ್ಜನ ವೈದ್ಯರು. ಅವರಿಗೆ ರಾಜಕಾರಣ ಸರಿಯಾಗೋದಿಲ್ಲ. ಅಲ್ಲದೆ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಅನ್ನ ಮಾರ್ಗ ಹಿಡಿದಿದ್ದಾರೆ. ಅವರು ಗೆಲ್ಲೋದಿಲ್ಲ ಅಂತ ಕಾಂಗ್ರೆಸ್ ಮುಖಂಡರಾದ ರಮೇಶ್ ಶೆಟ್ಟಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಆಯನೂರು ಮಂಜುನಾಥ್ ಅವರು ಪದವೀಧರರ ಬಗ್ಗೆ ಕಾಳಜಿ ಹೊಂದಿದ್ದಾರೆ. ಓಪಿಎಸ್ ಮರುಜಾರಿಯಾಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದು, ನಿರುದ್ಯೋಗ, ಅಭಿವೃದ್ಧಿ, ಭ್ರಷ್ಟಾಚಾರ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಸದನದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅವರು ಗೆಲ್ಲೋದು ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ನಮ್ಮ BJP ಪದವೀಧರ ಕ್ಷೇತ್ರದಲ್ಲೂ ಕೂಡ ಈ ಭಾಗದ ಒಂದು ಪ್ರಖ್ಯಾತ ವೈದ್ಯರಂಥ ಡಾಕ್ಟರ್ ಧನಂಜಯ ಸರ್ಜಿ ಅವರು ಕೂಡ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ನಾನು ಆ ಭಾಗದಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಭಾಗದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಅಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಅಭ್ಯರ್ಥಿ ರಘುಪತಿ ಭಟ್ ಅವರು ಕೂಡ ಇರೋದ್ರಿಂದ ಆ ಭಾಗದಲ್ಲಿ BJP ಅಲೆ ನನಗೆಲ್ಲೂ ಕಂಡು ಬರಲಿಲ್ಲ. ಮತ್ತೊಂದು ಬಹಳ ಮುಖ್ಯವಾದಂಥ ನನ್ನ ಒಂದು ಅವರಿಗೆ ಸಲಹೆ ಅಂತ ಅಂದರೆ, ಈ ಡಾಕ್ಟರ್ ಧನಂಜಯ ಸರ್ಜಿ ಅವರು ಏನಿದ್ದಾರೆ, ಕೊರೋನಾ ಸಂದರ್ಭದಲ್ಲಿ ಸಾವಿರಾರು ರೋಗಿಗಳನ್ನು ಉಳಿಸಿದಂಥದ್ದನ್ನು ನಾವೆಲ್ಲರೂ ನೋಡಿದ್ದೇವೆ. ಮತ್ತು ಅವರು ನಮ್ಮ ಈ shivamogga ಜಿಲ್ಲೆಗೆ ಒಂದು ದೊಡ್ಡ ಆಸ್ತಿ. ರಾಜಕಾರಣಕ್ಕೆ ದೊಡ್ಡ ಅದಕ್ಕೆ ವಿದ್ಯೆ ಬೇಕಾಗಿಲ್ಲ, ಯಾರು ಬೇಕಾದರೂ ರಾಜಕಾರಣಿ ಆಗ್ಬೋದು. ಆದರೆ ವೈದ್ಯರಾಗಬೇಕಾದ್ರೆ ಅದಕ್ಕೆ ಆದಂಥ ಒಂದು ಕ್ವಾಲಿಫಿಕೇಷನ್ ಇರಲೇಬೇಕು. ವೈದ್ಯರೆಲ್ಲರೂ ಆಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಂಥ ಒಬ್ಬರು ವೈದ್ಯರನ್ನು, ಅಂಥ ಒಬ್ಬರು ಈ ನಮ್ಮ shivamogga ಜಿಲ್ಲೆಗೆ ಬೇಕಾದಂಥ ಸಾವಿರಾರು ರೋಗಿಗಳಿಗೆ ಅವಶ್ಯಕತೆ ಇರತಕ್ಕಂಥ ಡಾಕ್ಟರ್ ಸರ್ಜಿ ಅವರನ್ನು ನಾವು ಅತ್ಯಂತ ಜೋಪಾನ ಮಾಡಿಕೊಳ್ಳೋ ಹಿನ್ನೆಲೆಯಲ್ಲಿ ನಾನು ಪದವೀಧರರನ್ನು ಕೇಳ್ಕೊಳ್ಳೋದಿಷ್ಟೇ, ಅವ್ರನ್ನ ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಮುಂದುವರಿಸಲು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಹಾಗಾಗಿ ರಘುಪತಿ ಭಟ್ ಅವರ ಒಂದು ಅವರು ಕೂಡ ಪದವೀಧರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಾರೆ. ಅವರ ದಕ್ಷಿಣ ಕನ್ನಡ ಉಡುಪಿ ಭಾಗದಲ್ಲಿ ಮಾತ್ರ ಒಂದಿಷ್ಟು ಮತಗಳನ್ನು ಸೆಳೀತಕ್ಕಂಥ ಅವಕಾಶ ಇರೋದ್ರಿಂದ ಈ ಭಾಗದಲ್ಲೂ ಕೂಡ shivamogga ಅಥವಾ ಚಿಕ್ಕಮಗಳೂರಿನಲ್ಲಿ ಎಲ್ಲೂ ಕೂಡ ಅವರ ಒಂದು ಓಟನ್ನು ಪಡಿತಕ್ಕಂಥ ವಾತಾವರಣ ಕಂಡು ಬರ್ತಿಲ್ಲ. ಹಾಗಾಗಿ ನಮ್ಮ ಅಭ್ಯರ್ಥಿಗಳು ಏನಿದ್ದಾರೆ, ಆಯನೂರು ಪದವೀಧರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಆಯನೂರು ಮಂಜುನಾಥ್ರವರು ತಮಗೆ ಈಗಾಗಲೇ ಗೊತ್ತಿದೆ, ಅವರೊಂದು ವಿಶಿಷ್ಟ ಸಾಧನೆಯನ್ನು ಮಾಡಿದಂಥವರು, 4 ಸದನಗಳನ್ನು ಪ್ರತಿನಿಧಿಸಿದಂಥವರು. ಯಾವುದೇ ಒಬ್ಬ ರಾಜಕಾರಣಿ ಒಂದು 6 ವರ್ಷ ಆದ ತಕ್ಷಣ ಆ ಮತದಾರರಿಂದ ಕಡೆಗಣಿಸ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಆದರೆ ಆಯನೂರು ಮಂಜುನಾಥ್ರವರ ಜೊತೆಯಲ್ಲಿ ನಾನು ಅನೇಕ ಶಾಲಾ ಕಾಲೇಜುಗಳಿಗೆ ಹೋಗಿದ್ದೇನೆ. ದಕ್ಷಿಣ ಕನ್ನಡ ಭಾಗದಲ್ಲೂ ಕೂಡ ನಾನು ನೋಡಿದ್ದೇನೆ. ಆ ದಕ್ಷಿಣ ಕನ್ನಡ ಭಾಗದಲ್ಲೂ ಕೂಡ ಅನೇಕ ಜನ ಅತಿಥಿ ಉಪನ್ಯಾಸಕರು ಹೇಳೋ ಮಾತುಗಳು ಹೇಳಿದ್ದಾರೆ. ಎಷ್ಟೋ ಜನ ಅವರ ಫೋಟೋವನ್ನು ನಾವು ಇಟ್ಕೊಂಡು ಪೂಜೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಅತ್ಯಂತ ಕೃತಜ್ಞತೆಯನ್ನು ಅವರ ಕೆಲಸವನ್ನು ಸ್ಮರಿಸ್ತಾ ಇದ್ದಾರೆ. ಹಾಗಾಗಿ NPSನ ಒಂದು ದೊಡ್ಡ ಏನು ಒಂದು NPS ನೌಕರರಿದ್ದಾರೆ, ಅವರು ಕೂಡ ಅವರ ಪರವಾಗಿ ಸರ್ಕಾರ ಆಡಳಿತ ಪಕ್ಷದ ಸದಸ್ಯರಾಗಿದ್ದರೂ ಕೂಡ ಅವರು ಅತ್ಯಂತ ನಿಷ್ಠೂರವಾಗಿ ನಡೆದುಕೊಂಡಂಥದ್ದನ್ನು ಅವರು ನಾವೆಲ್ಲರೂ ನೋಡಿದ್ದೇವೆ. ಅದು NPS ನೌಕರರ ಒಂದು ಮನವನ್ನು ಕೂಡ ಗೆದ್ದಿದೆ. ಅವರು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಪದವೀಧರ ಕ್ಷೇತ್ರದ ಆಯನೂರು ಮಂಜುನಾಥ್ ಅವರನ್ನ ಬೆಂಬಲಿಸ್ತಕ್ಕಂಥ ವಾತಾವರಣ ಕಂಡು ಬಂದಿದೆ. ಹಾಗಾಗಿ ಇನ್ನೊಬ್ಬರು ನಮ್ಮ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಕೆ ಕೆ ಮಂಜುನಾಥ್ ಕುಮಾರ್ ಅಂತೇಳಿ. ಅಲ್ಲಿ ಮಂಜುನಾಥ್ ಕುಮಾರ್ ಅಂದರೆ ಇನ್ನೊಬ್ಬರು ನಮ್ಮ ವಿರೋಧಿಗಳು ಮಂಜುನಾಥ್ ಕೆ ಕೆ ಅಂತ ಹೇಳಿ ಒಬ್ಬ ಅಭ್ಯರ್ಥಿನೂ ಕೂಡ ಅಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಆದರೆ ಇವರು ಡಾಕ್ಟರ್ ಮಂಜುನಾಥ್ ಕುಮಾರ್ ಕೆ ಕೆ ಬ್ರ್ಯಾಕೆಟಲ್ಲಿ ಅವರು ಮಾಸ್ಟ್ರು ಅಂತ ಇರುತ್ತೆ. ಮತ್ತು ಕೆಳಗಡೆ ಈ ಸರಿ ಎರಡು ಅಭ್ಯರ್ಥಿಗಳಿಗೂ ಕೂಡ ಆಯನೂರು ಮಂಜುನಾಥ್ರವರಿಗೆ ಮತ್ತು ಡಾಕ್ಟರ್ ಕೆ ಕೆ ಮಂಜುನಾಥ್ ಕುಮಾರ್ ಅವರ ಕೆಳಗಡೆ ಹೆಸರಿನ ಕೆಳಗಡೆ ಡಾಕ್ಟರ್ ಕೆ ಕೆ ಇದು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಅಂತ ಹೇಳಿ ಕೂಡ ಈ ಸರಿ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಅವರು ಕೂಡ ಕೆ ಕೆ ಮಂಜುನಾಥ್ರವರು ಕೂಡ ಮೊದಲು 12 ವರ್ಷದ ಹಿಂದೆ ಅವರು ಇದು ಮುಖ್ಯೋಪಾಧ್ಯಾಯರ ಸಂಘದ ಅಧ್ಯಕ್ಷರು ಕೂಡ ಆಗಿದ್ದರು. ಮತ್ತು ಮೊದಲ ಬಾರಿ ಚುನಾವಣೆ ಸ್ಪರ್ಧೆ ಅಂದರೆ ಕಳೆದ ಬಾರಿ ಈ ಕ್ಷೇತ್ರವನ್ನು ಅತ್ಯಂತ ಕಲುಷಿತಗೊಳಿಸಿದ್ದಾರೆ, ಅತ್ಯಂತ ಅಪವಿತ್ರಗೊಳಿಸಿದ್ದಾರೆ. ಯಾವ ರೀತಿ ಚುನಾವಣೆಯನ್ನು ಮಾಡಿದ್ದಾರೆ ಅಂತ ಹೇಳಿ ತಾವು ಕೂಡ ಗಮನಿಸಿದ್ದೀರಿ. BJP ಮತ್ತು JDS ಇಲ್ಲಿ ಮೈತ್ರಿ ಮಾಡಿಕೊಂಡಿದೆ. ಅದು ಡಾಕ್ಟರ್ ಧನಂಜಯ ಸರ್ಜಿ ಅವರು ಅತ್ಯಂತ ಪ್ರಾಮಾಣಿಕ ಸಜ್ಜನ ವೈದ್ಯರು ಕೂಡ. ಅವರು ಮೈತ್ರಿಯನ್ನು ಮಾಡಿಕೊಂಡಿರೋಂಥ ಪಕ್ಷ ಯಾವುದು ಅಂತ ಅಂದರೆ JDS. ಅವರು ಕಳೆದ ಬಾರಿ ಯಾವ ರೀತಿ ಚುನಾವಣೆಯನ್ನು ಗೆದ್ದು ಅಂತ ಹೇಳಿ ಪಾಠವನ್ನು ಕೂಡ ಇವರಿಗೆ ಮಾಡಿದ್ರು ಅಂತ ಕಾಣಿಸುತ್ತೆ. ಹಾಗಾಗಿ ಅವರಿಬ್ಬರು ಕೂಡ ಅದೇ ಹಾದಿಯಲ್ಲಿ ಚುನಾವಣೆಯನ್ನು ಅತ್ಯಂತ ಕಲುಷಿತಗೊಳಿಸ್ತಕ್ಕಂಥ ದಿಕ್ಕಿನಲ್ಲಿ ಹೊರಟಿದ್ದಾರೆ. ಅದು ಯಾವುದಕ್ಕೂ ಕೂಡ ನಮ್ಮ ಶಿಕ್ಷಕರು ಮತ್ತು ಪದವೀಧರರು.